ನಮಸ್ಕಾರ ರೀ ಎಲ್ಲರಿಗೂ. ಹೊಸ ಚಾನಲ್ ಹೊಸ ಪ್ರಯತ್ನ ಐತಿ, ಹೊಸ ಹೊಸ ಕಾಮಿಡಿಗಳು ಬಿಡ್ತಾ ಇರ್ತೀವಿ. ಎಲ್ರು ವಿಡಿಯೋ ನೋಡತ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಲತ್ತಿಲ್ಲ. ವಿಡಿಯೋಸ್ ನೋಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ ಶೇರ್ ಕೂಡ ಮಾಡ್ರಿ.
ಲೈಕ್
ನಮಗೂ ಆ ಪ್ರೋತ್ಸಾಹ ಸಿಗ್ತೈತಿ ಹೊಸ ಹೊಸ ವಿಡಿಯೋ ಮಾಡಾಕ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡ್ರಿ,
ಸಪೋರ್ಟ್ ಮಾಡಿ.
ನಮಸ್ಕಾರ ರೀ ಎಲ್ಲರಿಗೂ. ಇಳಿ ಯಾನ್ ಇಳ್ಕೊಂಡ್ ಹಂಗೆ ಕೂತ್ ಬಿಟ್ಟಿದ. ಗಿರಕ್ ಬರ್ತಾವನು
ಯಾವ ಗಿರಾಕಿ ಇನ್ನ ಯಾವ ಬರ್ಲಿಕ್ಕ ನೋಡ್ಬೇಕಾಗ್ತದ.
ಬರ್ತಾವ ಗಿರಕ್, ಹಿಂದ ಹಿಂದ್ ಹಿಂದ್ ಗಿರಕ್ ಬರ್ತಾವ. ಈಗ ಅವಾಗ ಆಗೋದೆ
ಭಾಳ ಹಾಳ ಮಾಮ ಮೊದ್ಲೇ ಗಿರಾಕಿ ಬರ್ಲಿಕ್ಕ, ಮೊದ್ಲೇ ರೊಕ್ಕಿಲ್ಲ.
ಹಚ್ಕೋ ಅಡಿ ಬಂಡಾರ ತಚ್ಕೋ ಬಂದಿ ಇಲ್ಲಿ ಸ್ವಾ ಸ್ವಾಮಿಗಳು ಅನ್ಬೇಕಿಲ್ಲ ಹ್ಯಾಂಗ
ಹ್ಮ್
ನೋಡೇನ. ಯಾವ್ರ ಗಿರಕ್ ಬಂದ ಹಿಡ್ಕೊಂಬ, ನಾ ಆಡ್ತಾನ ಸುಮ್ಮನೆ ಧ್ಯಾನ ಮಾಡ್ಕೋತ ಕುಂದಿರ್ತೀನಿ.
ಅಲ್ಲಿ ಒಬ್ಬ ಬರ್ಲಕತ್ತಾನ ಬರ್ಲಕತ್ತಾನ ಅಲ್ಲಿ ಒಬ್ಬ.
ಹ್ಮ್ ನಮಗರೇ ಲಗ್ನ ಆಗಲ್ದು, ಹ್ಯಾಂಗ್ ಮಾಡೋದು, ಏನ್ ಸುದ್ದಿ, ಎಲ್ಲಿ ಕೇಳ್ಬೇಕು ಅನ್ನೋದು ತಿಳಿಯಲ್ದು. ಇಲ್ಲ ಒಬ್ರು ಶಾಣೆ ಯಾರತ್ತ ಕೇಳಿ ನೋಡಿ ಮಾಡಾನು. ಇಲ್ಲಿ ಯಾರ್ರಿ?
ನಾನು ಗಿರಾಕಿನೇ ಬರ್ಲ, ಅವನು ದಗಾಸ್ಲತ್ತದ ಚಟ್ನಿ ಒಂದ್ ತೆಗ್ದಿಡ್ತ
ಬರ್ತಾ ಬರ್ತಾ ಗಿರಾಕಿ ಇಪ್ಪತ್ತು ಗಿರಾಕಿ ಬರ್ತ.
ಬತ್ತು ತಮ್ಮ ಪಟ್ಟನ ತಮ್ಮ.
ಇಲ್ಲಿ ಶಾಣ್ಯಾರ ಯಾರೇನ್ರಿ?
ಬರ್ರಿ ಬರ್ರಿ. ಹಾ ಬರ್ರಿ, ನಮ್ಮ ಗುರುಗಳು ಎಲ್ಲ ಬಗೆಹರಿಸ್ತಾರ ಬರ್ರಿ.
ನಾವು ಲಗ್ನ ಆಗೋದು ಕೇಳ್ಬೇಕಾಗ್ಯದ.
ನಿಮ್ಗೆ ಏನ್ ಸಮಸ್ಯೆ ಅದ ನಿಮ್ಮದು
ಹಾ, ನಮ್ದು ಲಗ್ನ ಆಗ್ಬೇಕಾಗ್ಯದ್ರಿ, ಇನ್ನ ಲಗ್ನ ಆಗಲ್ದು.
ಎಲ್ಲ ಬಗೆಹರಿಸ್ತಾರ ಬರ್ರಿ ನಮ್ಮ ಗುರುಗಳು.
ಚಲೋ ಸಿಗ್ತದ ಇಲ್ಲ?
ಕೊಂಡ್ರಿ ಕೊಂಡ್ರಿ. ಓ ಎಲ್ಲ ಭಾಳ ಮಾಡ್ಬೇಡ, ಎಲ್ಲ ಭಾಳ ಇದಾಗ್ಯದ ಬಿಡು.
ಏನಾಯ್ತು ಮತ್ತೆ ಗಿರಕಿ ಕೊಂಡ್ರತಮ್ಮ? ಏನ ನಿನ್ನ ಸಮಸ್ಯೆ?
ನಮ್ಮ ಸಮಸ್ಯೆ ಲಗ್ನ ಆಗಲ್ದ್ರಿ, ಇನ್ನ ಎಣ್ಣೆ ಸಿಗಲಾಗ್ಯಾವ.
ಲಗ್ನ ಆಗಲ್ದು
ಹ್ಮ್
ಆದ ಆದ ನಿನಗೊಂದು ಹಿಡಿಯುದು ಇಲ್ಲಿ ನಿಂಬಿಕಾಯಿ ಹೇಳ್ತೀನಿ ನಿನಗ. ಆತದ ನಿನ್ನ ಮದುವೆ ಆತದ, ನಿನ್ನ ಮದುವೆ ಆತದ
ಏ ದಿನ ಆತದ್ರಿ, ಏ ದಿನ ಆಗ್ತದ? ನಂದು ಆತದ್ರಿ ಗುರುವೇ, ನಮ್ದು ಲಗ್ನ.
ಆತದ. ನನ್ನ ಬಳಿ ಬಂದಿದಲ್ಲ, ಮುಗಿತೀನಿ ನಿನ್ನ ಮದುವೆ ಆಯ್ತಾ ತಿಳ್ಕೊನಿ. ಮಗ ಮುದುಕೈ ಮಣ್ಣಿಗೆ ಹೊಂಟಾನ, ಮದುವೆ ಆಗ್ಬೇಕತ್ತ ನಾವು
ನಮ್ಮದೇ ಲಗ್ನ ಆಗಿಲ್ಲ.
ಎಲ್ಲಿ ಬರ್ತಾವ ನಿನ್ನ ಮದುವೆನ ಮೂರ್ ತಿಂಗಳದಾಗ ಊರಿಗೆ ಹೋತ್ನಿ. ಇಲ್ಲ ಮದುವೆ ಆತ ನಿನ್ನ ಮೂರ್ ತಿಂಗಳ ಮದುವೆ ಆತ ತಿಳ್ಕೊನಿ. ನಿನಗ ಪ್ರಸಾದ ಕೊಡ್ತಾ ತಗೊಂಡ್ ಹೋಗ್ಬಿಡು. ಮೂರ್ ತಿಂಗಳು ಒಟ್ಟು ಹೇಳ್ದಂಗ ಮಾಡ್ಬೇಕ್ ನೀ.
ಈಯಪ್ಪ ಏನ್ ಹೇಳಕತ್ತೀರಿ? ಈ ಲಗ್ನ ಮಾಡ್ಕೋಬೇಕಾಗ್ಯದ, ಮತ್ತ ಸಾಯ್ತಾ ಹತ್ತೀರಿ, ಹೆಂಗ್ ಮಾಡೋದೀಗ?
ಅಲ್ಲೋ ಮರಾಯ, ಮದುವೆ ಆತದಿಂದ ನೀ ಯಾಕೆ ಸೈತಿ? ಬಾಯಿ ತಪ್ಪ ಹೋದ್ರು ಯಾರ ಅನ್ನೋದೇನು
ಮತ್ ಜಲ್ದಿ ಮಾಡ್ಬೇಕಾಗ್ಯದ.
ಆತದ ತಡ್ಕೋ.
ಹಾ, ಎಲ್ಲ ಕೂಡಿ ನಮ್ದು ಹೈರಾಣ ಹಿಡ್ದದ.
ಮೂರ್ ತಿಂಗಳ ನಿನ್ನ ಮದುವೆ ಆಯ್ತ ತಿಳ್ಕೊನಿ.
ಹಾ, ಮತ್ತ ಅಗದಿ ನೆನಪಿಲೆ ಆಗ್ಬೇಕು ಈ ಕೆಲ್ಸ. ಆಮ್ಯಾಲ ನಿನಗ ಹಾ
ನಿಂಬಿಕೆ ಅಂತ ಕೊಟ್ಟಿದ, ನಿಂಬಿಕೆ ಕೊಟ್ಟಿದ. ನೀ ಯಾವ ಹುಡುಗಿ ಮನಸ್ಸದ್ ನೋಡು, ಅವ್ರ ಮನಿ ಮುಂದ ರಾತ್ರಿ ಹೋಗಿ ಅದು ಅಮಾಸ್ ದಿನ ಅಂಗಳ ಒಯ್ದು ಹುಗುಳ್ದ ಅದು.
ಹ್ಮ್ ಹ್ಮ್ ಹಾ, ಲಗ್ನ ಅದು ಆಯ್ತಂದ್ರ ನಿನಗ ಒಂದ್ ತೊಲಿ ಬಂಗಾರ ಆಗ್ತಾ, ಒಂದ್ ತೊಲಿ ಬಂಗಾರ.
ಆ ಹುಡುಗ ಅದ್ರ ಮ್ಯಾಲ ತಿರ್ಗಾಡ್ಬೇಕು ಅಂತೀವಿ ಏನದಲ್ಲ ಅದು ಮುಂದ್ ಹೇಳ್ತೀನಿ ನಾ ನಿನಗ.
ಹಾ, ಭಾರಿ ಆಗ್ಬೇಕು.
ಒಂದ್ ತೊಲಿದಾಗ ಏನಾಗ್ತದ?
ಹ್ಮ್
ಮಣ್ಣಿಗೆ ಹೊಂಟವನ್ ಮದ್ವಿ ಮಾಡುದಂದ್ರ ಒಂದ್ ತೊಲಿದಾಗ ಆತದನು?
ಹಾ, ಎಷ್ಟ್ ಕೊಡತಿ?
ಐದ್ ತೊಲಿ.
ಐದ್ ತೊಲಿ ಕೊಡುನು.
ಹಾ,
ಹೊರಗ್ ಮಾಡು, ಚಲೋ ಹುಡುಗಿ ಸಿಗ್ಲಿ.
ಸುಮ್ಮ ತನ್ನ ಮದ್ವಿ ಮಣ್ಣಿಗೆ ಹೊಂಟವನ್ ಮದ್ವಿ ಮಾಡ್ಬೇಕಲ್ಲ.
ಹಾ ಹಾ, ಅಗದಿ ಏವನ್ ಹುಡುಗಿ ನೋಡ್ ನನಗ.
ಹಾ, ಇವು ತಗೋ.
ಹಾ,
ಅಮಾಸಿ ದಿನ ರಾತ್ರಿ ಮೂರು ಚಂಜಿಲೆ ಇಲ್ಲ, ದಿನ ಅಮಾಸಿ ದಿನ ಪ್ರತಿಯೊಂದ್ ಮೂರ್ ಅಮಾಸಿ ಬರ್ತಾ ಮೂರ್ ತಿಂಗಳ.
ಅವ್ರ ಮನಿ ಮುಂದೆ ಹೋಗ್ಲದು. ಹಾ ಹಾ ಹ್ಮ್
ಇವು ಅಮಾಸಿ ಮೂರು ಚಂಜಿಲೆ ಯಾರು ನೋಡ್ಲಾರ್ದಂಗ ಒಂದೊಂದ್ ಮುಕ್ಕಳ ಗೊತ್ತೋಗ್ಬೇಕು ನೀ ಅಮಾಸಿ ದಿನ ಚಂಜಿ ಮಾಡಿ
ಹಾ, ಏಯ್ ಮಕ್ಳಿಗೆ ಹೆಂಗ್ ಹೊತ್ಕೊತದೋ ಬಾಡ
ಹೇಳ್ದಟ್ ಮಾಡು. ಮದ್ವೆ ಆಗ್ಬೇಕ ಬೇಡ?
ಆಗ್ಬೇಕು. ಅವ್ರ ಮನಿ ಮುಂದೆ ಹೋಗೋಣ ಹೋಗುತ್ತ.
ಮತ್ ಆ ನಿಂಬಿಕೆ ಹುಗಳು ಮದಿ ನಿನಗ ಮದ್ವೆ ಆಗ್ಬೇಕ ಬೇಡ?
ಹಾ, ನಿಂಬಿಕಾಯಿನ ಹೋಗುತ್ತಾ, ಇವು ಆಜು ಬಾಜು ಹೋಗುತ್ತ.
ನಾ ಹೇಳ್ದಟ್ ಮಾಡು. ಸುಮ್ಮ ಸುಮ್ ಹೇಳ್ದಟ್ ಮಾಡು. ಇವಿಟ್ ತಗೋ. ಇವಿಟ ಅನ್ನದ ದೇವ್ರ ಮುಂದ ಇದು ಮಾಡು. ಹನುಮಾನ್ ದೇವ್ರ ಮುಂದೆ ಇಟ್ಟು ಇಟ್ಟು ಕಿಸಂದ್ರ ಉದ್ದ ಕಾಲ್ ಬಿದ್ದು ಹೋಗ್ಬಿಡು ನೀ. ನಿನ್ ದಗದ ಆಯ್ತತ್ತೆ ತಿಳ್ಕೊ.
ಸ್ವಾಮಿ, ಲಗ್ನ ಜಟ್ಟಾಗ ಜಲ್ದಿ ಆಯ್ತು. ಐದ್ ತೊಲಿ ಬಂಗಾರ ನಿನ್ ಕೊಟ್ಬಿಡ್ತ. ಪದ್ಧತಿ ಆಗ್ಲಿ ಲಗ್ನ.
ಬರೇ ತೊಲಿ ಬಂಗಾರ ಅಲ್ಲ, ಒಂದ್ ಹೋಂತ ಅದಕ್ಕೆ ಏನ ಹತ್ತಲ್ಲ ಮಸಾಲಿ ಆಯ್ತ, ಒಂದ್ ಕೂಲಿಂಗ್ ಗ್ಲಾಸ ದೇವ್ರಿಗೆ ಬಿಸಿಲಾಗ ಇದು ಅಲತ್ತದ ಒಂದ್ ಕೂಲಿಂಗ್ ಗ್ಲಾಸ ಆಯ್ತ, ನಾಕ್ ನಾಕ್ ಜೋಡ ಜೀನ್ಸ್ ಪ್ಯಾಂಟ್, ಆ ನಾಕ್ ಸಟ್ ಇದು ರಾಮರಾಜ್ ಅಂಗಿ, ಇಟ್ಟೆಲ್ಲ ತಂದ್ ಕೊಡ್ಬೇಕು ನನ್ ಸೈಜುನು.
ಆಯ್ತ,
ಅಂದ್ರ ದೇವ್ರಿಗೆ ಹಾಕ್ಬೇಕಾಗ್ತದವು ಏನು. ಇಟ್ಟೆಲ್ಲ ತೊಗೊಂಬ. ಮತ್ ದಕ್ಷಿಣಾತಿ ಏನ್ ಹಿಡಿತೇವ ಏನ್ ಬರೇ ತಲೆ ಎಳಗಾಡ್ ಸುಗುದ್ ಮಾಡ್ತೆ?
ಲಗ್ನ ಆಗನ ಐದ್ ತೊಲಿ ಬಂಗಾರ ಒಮ್ಮೆ. ಈಗಂತೂ ಬರೀ ಕೇಳಕ್ ಬಂದಿದ್ದೇವ್ ನಾವು, ಸ್ವಾಮಿ ಭಾಳ ಶಾಣೆ ಅಂತೇಳಿ.
ಈಗ ಬರೇ ಉದ್ರಿಗೆ ಉದ್ರಿಗಿರಾಕಿನಿ
ದಕ್ಷಿಣ ಏನ್ರ ಚಾಪನೆ ಇಡ್ಬೇಕಲ್ಲ.
ದಕ್ಷಿಣ ಕುಟ್ಟ ದಮ್
ಯಾನು ಮರ ಎಲ್ಲಾ ಉದ್ರಿಗಿರಾಕಿನ ಬರ್ಲತ್ತಲ್ಲ ಬಾಗ್. ಇನ್ನೊಮ್ಮೆ ಬಂದ್ ಹೋಗ್ಬೇಕಾತ ನೀ ಮದ್ವೆ ಹೋಗಿತ್ತ ಮೊದಲ.
ಬರ್ತೇವ. ಆ ಹೇಳಕ್ ದಕ್ಷಿಣ ಒಂದ್ ನೂರ ಒಂದ್ ರೂಪಾಯಿ ತಂದು ಕೊಟ್ಟ ನಿನಗ.
ಒಂದ್ ನೂರ ಒಂದ್ ಏನ್ ಆಗುದು? ಒಂದ್ ಸಾವಿರದ ಒಂದ್ ರೂಪಾಯಿ ತಗೊಂಬ, ಐತಾರ ದಿನ ಬಾ ಬಂದ್.
ಹಾ ಆಯ್ತು. ಹ್ಮ್, ಮುಂದಿನ ಆಯ್ತಾರ ಬಂದು ಒಂದು ಸಾವಿರದ ಒಂದ್ ರೂಪಾಯಿ ಕೊಟ್ಟಿನಿ ನಿನಗ. ಅಂದೇನ ಲಗ್ನ ಐದ್ ತೊಲಿ ಬಂಗಾರ ಕೊಟ್ಟಿವಿ. ಹಾ, ಬರ್ತೀನಿ.
ಏ ಬಿದ್ದ ನೋಡು, ಒಯ್ದ್ ಬಿಟ್ಟು ಬಾ ಎಲ್ರಿ ಮಣ್ಣಿಗೆ ಹೊಂಟಾನ ಮದ್ವೆ ಆತನತ್ತವ.
ಹಾ, ಬಿಟ್ಟು ಬರ್ತದ ದಮ್. ಹೆಂಗ್ ಗುರುಗಳ ಬರೋಬ್ಬರ ಹೇಳಿದ್ರು.
ಏನ್ ಟೀಕೆ ಹೇಳ್ಯಾನಪ್ಪ, ಏನಾಗ್ತದ ನೋಡ್ಬೇಕು ಇನ್ನು ಮುಂದೆ.
ಒಟ್ಟೆ ಸಮಯ ಎಲ್ಲ ಬಗೆಹರಿಸ್ತಾರ ನನಗ.
ಹಾ, ಕರೆಕ್ಟ್ ಆಗ್ತದ ನೋಡು.
ಪ್ರತಿ ಸೋಮವಾರ ಬರ್ತ್ ಬಾ ಇಲ್ಲಿ. ಹಾ,
ಮತ್ತೆ ಸ್ವಾಮಿ ಋಷಿ ಆಗಬಾರ್ದು.
ಏ ಎಂತವಂತವ್ರಿಗೆ ಫೋನ್ ಮಾಡ್ಬಿಟ್ಟಾನ.
ಹಾ, ಹಿಂಗ ಬಾ ಬಾರಿ ಆಗ್ಯದ.
ಹಾ, ಭಾರಿ ಬಂದ್ ಬರೇ ಸೋಮವಾರ ಸೋಮವಾರ ಬಂದ್ ಹೋತ್ ಬಾ ಬರೇ ಇಲ್ಲಿ.
ಆಯ್ತು, ಐದ್ ತೊಲಿ ಬಂಗಾರ ಕೊಟ್ಟಿ ಅವತ್ತ.
ಹಾ ಏನಾಯ್ತು?
ಎಲ್ಲ ಬ ಹೇಳಿದ ಬರೋಬ್ಬರಿ.
ಒಳ್ಳೆ ಬರ್ತಾನ, ಆ ಕಡೆ ಹೋಗ್ತಾನ
ಹೇಳಿದ ಬಾ ಅಂತ ಹೇಳಿದವನಿಗೆ
ನೋಡ್ ಜರ ನಮ್ಮಂಗ ಹೇಳಿದೆ ಇಲ್ಲ.
ಎಲ್ಲ ಬರೋಬ್ಬರಿ ಬಗೆಹರಿಸಿದ.
ಭಾರಿ ಆತದ ಬಕ್ರಾ ಸಿಕ್ತಂದ್ರ ಮುಂದಿನ ವಾರ ಬರ್ತಾನ ನಾನು.
ಎಲ್ಲಿ ಏನ್ ದಕ್ಷಿಣ ಇಡ್ಲಿಲ್ಲ ಏನಿಲ್ಲ.
ಕುದುರೆ ಗಿರಾಕಿನೇ ಬರ್ಲತ್ತಾವ.
ಕುದುರೆ ಗಿರಾಕಿ ನೀ ಅಂತ ಹಿಡಿತಿ.
ನೀ ತಂದಿದಿ, ನಾ ತಂದಿನ ಅವನಿಗೆ? ನಾನೊಂದ್ ತೊಡೆ ಬತ್ ಸುಮ್ಮನ್ ನಾಲ್ಕ ಎರಡ್ ನೂರ್ ರೂಪಾಯಿ ಆತು. ಸಂಜಿಗ್ ದಾಬಕರ್ ಹೋಗ್ತಿದೀವಿ, ಅದನ್ನು ಇಲ್ಲ.
ಮತ್ತೆ ಯಾವ ಗಿರಾಕಿ ಬರ್ತಾವ?
ನೀವು ನೋಡ ಯಾವಾದ್ರ ಯಾವ್ದನ್ ಹೊರಗೆ ಹೋಗಿ ನಿಂತು ನೋಡಿ, ಇಲ್ಲೇ ಕುಂದ್ರ ನನ್ನ ಬಲ್ಲಿ ನೀರ್ ಮಾಡ್ ನಾರ್ ಹೋತ. ಬತ್ತ ಇಲ್ಲೋ ಪಾಟ ತೊಂಬಾ.
ಇವನ್ ಬಂದಲ್ಲ ಗಿರಾಕಿ. ಏ ಬಾ ಬಾ, ನಿಂದ ಏನ್ ಸಮಸ್ಯೆ ಅದನು?
ನಮ್ದು ಹಂಗೆ ದೊಡ್ಡ ಸಮಸ್ಯೆ ಅದ ರೀ.
ಹಾ ಬಾ ಬಾ, ನಮ್ ಗುರು ಎಲ್ಲ ಬಗೆಹರಿಸ್ತಾರ ಬಾ.
ನಡ್ರಿ.
ಗುರುಗಳ ಗಿರಾಕಿ ಬಂದದ್ರಿ.
ಬಂದಿ ಬಾತಮ್ಮ, ಹೇಳ ನಿನ್ನ ಸಮಸ್ಯೆ ಏನದ?
ನಮ್ದು ಈಗ ಬಾರ ಮೂವರ ಸ್ವಾಮೀಜಿ, ಆದ್ರೆ ಎಲ್ಲಿ ಹೋದ್ರ ನೌಕರಿ ಸಿಗಲ್ಲಾಗ್ಯಾವ್ರಿ. ಮನಿ ಪರಿಸ್ಥಿತಿ ಬಾಳ ಕೆಟ್ಟದ್ರಿ ಈಗ.
ಹಿಂಗ ತಾತಮ್ಮ ಕೈತ ಬಲಗೈ ಯಾವಾಗ ನೋಡು.
ಹಾ ರೀ. ಎಲ್ಲಾದೊಂದು ಬಲಗೈ ಇದು.
ಥು, ಏನೋ ನಿನ್ನ ಕೈಯಾಗ ಒಂದು ಗೆರ್ನಿ ಇಲ್ಲಲ್ಲ, ಇದು ಕೈತ ನೋಡ. ಏನೋ ನಿನ್ನ ಯಾನ್ ನೋಡಿ ಹೇಳ, ಕೈಯಾಗ ಒಂದು ಗೆರ್ನಿ ಇಟ್ಕೊಂಡಿರಲ್ಲ,
ಇವ್ ಕೈಯಾಗ ಗೆರಿ ಕಾಣಿಸ್ತಾವ ನಿಮಗ?
ಎಲ್ಲ ಹಳಿಗ್ ಹೋಗ್ಯಾವು.
ಇವೇನವ್ರಿಗೆ ಇವ್ ಗಿರಿ ಏನಾರು
ಗೆರಿ ಹೋಗಿ ತಳಕ್ ಕೂತ ನನ್ಗೆ ಗೊತ್ತಾಯ್ತು ನೀನು
ಅವ್ ಸಿಕ್ಕಡ್ರಿ ನಿಮಗ.
ನನಗೇನ್ ಕಣ್ ಹೋಗ್ಯಾವತ್ ಮಾಡತ್ತಿದೇನ್ ಹೆಂಗೇನು?
ಮತ್ ನಮ್ ಕಣ್ಣಿಗೆ ಕಾಣಿಸ್ತಾವ ಇವೇನ್ ಮಾಡೋ ಗಿರಿ ಏನಾವ್ರಿ ಅವು?
ಇರ್ಲಕ್ ಬಾ, ಮೊತ್ತಿ ನೋಡಿ ಹೇಳ್ತೀನಿ. ಎಲ್ಲಿ ನಿನ್ ಗೆರಿ ಇಲ್ಲ ಅಂತ ಹೇಳ್ತೀನಿ. ಮುಂದ್ ಸರಿ ಸರ, ಮುಂದ್ ಸರಿ. ತಮ್ಮ, ನಿನ್ನ ಇದ್ರಾಗಂತ್ರು ಜಾತಕದಾಗಂತ್ರು ಒಂದು ನೌಕರಿ ಇಲ್ಲ. ನೌಕರಿ ನನಗಂತ್ರು ಏನು ಕಾಣಿಸಲಾಗ್ಯದ. ನೌಕರಿ ಅಂತೂ ನಿನ್ ಜಾತಕನಾಗ ಒಂದು ಇಲ್ಲ. ನಿನ್ನ ಕಸ ಹೊಡಿ ಪ್ಯೂನ್ ನೌಕರಿನೂ ಇಲ್ಲ ನನಗ ನಾನ್ ನೋಡ್ಲಿಕ್ಕಾಗಿ. ಆದ್ರೂ ಮೀರಿ ನಿನಗ್ ನೌಕರಿ ಬೇಕೇ ಅಂದೆ ಅಂದ್ರ ನಮ್ ಕಡೆ ಒಂದ್ ಉಪಾಯ ಅದ. ನಿನಗ ಮೂರ್ ತಿಂಗಳದ ನೌಕರಿ ಹತ್ತಂಗ ನಾ ಮಾಡ್ತ.
ನಡೀತಾರಿ.
ಮತ್ತ ದಕ್ಷಿಣ ಮಾತ್ರ ಬಿರ್ಸಾತದ.
ದಕ್ಷಿಣ ನಾ ಕೊಡ್ತೀನಿ ನೋಡ್ರಿ ನಿಮಗ.
ದೇವ್ರಿಗೆ ಮಾಡುದ, ನನಗೇನಲ್ಲ. ನನಗೇನ್ ಇರ್ಲಿಕ್ಕಂದ್ ನಡೀತದ.
ಅದು ದೇವ್ರಿಗೆ ಆಡ್ರಿ, ಮತ್ ನಿಮಗ ಅಡ್ಡು ಮಾಡ್ತೀನಿ ಅವ್ರ ನಡೀತಾರ್ರಿ.
ನನಗೇನ್ ಹತ್ತು ರೂಪಾಯಿ ಇಟ್ರೆ ಚಾ ಕುಡ್ದೋಗೋಣ, ನನಗೇನ್ ಬೇಡ, ಎಲ್ಲ ದೇವ್ರಿಗೆ.
ನಡೀತಾರಲ್ಲ.
ಹನ್ನೊಂದ್ ತೊಲಿ ಬಂಗಾರ, ಹನ್ನೊಂದ್ ತೊಲಿ ಬಂಗಾರ ಐಂತ ಎಂಟು ಜೋಡ್ ಜೀನ್ಸ್ ಪ್ಯಾಂಟ್ ಮೂವತ್ತಾರು ನಂಬರ ಐಂತ.
ಹಾ ರೀ.
ಅವು ಇದು ಬರ್ತಾವ ಗೊತ್ತೇನ್, ರಾಮರಾಜ್ ಅಂಗಿ, ಅವು ಅಂಗಿ ಎಂಟು ಜೋಡ ದೇವ್ರಿಗೆ, ನನಗಲ್ಲ.
ಹಾ ರೀ.
ಐಂತ ಒಂದು ಕೂಲಿಂಗ್ ಗ್ಲಾಸ್, ಅದು ದೇವ್ರಿಗೆ ಬಿಸಿಲ್ನಾಗ ಜರ ಬಾಳ ಇದು ಆಲತ್ತದ, ಅದಕ್ಕ ದೇವ್ರಿಗೆ ಒಂದು ಕೂಲಿಂಗ್ ಗ್ಲಾಸ.
ನಡೀತಾರಿ.
ಮತ್ತೆ ಏನದಲ್ಲ ಹನ್ನೊಂದ್ ತೊಲಿ ಬಂಗಾರ ಒಂದ್ ಹೋತ.
ಮತ್ ಯಾನೇನ್ ಹತ್ತ ಮಸಾಲಿ ಆಯ್ತು ಖಾರ.
ನಡೀತಾರ ಎಲ್ಲ ಮಾಡ್ತೇವ್ರಿ.
ಏ ಶಿಷ್ಯ ಹೇಳಲ್ಲ, ನಿನಗ್ ಗೊತ್ತಿಲ್ಲ ಎಲ್ಲ. ಹಾ ಕಂಬ ಅದು ನೆನಪಾರ್ಬೇಡ.
ಹಾ ರೀ, ಎಲ್ಲ ಎಲ್ಲ ತರ್ತೀವಿ, ಎಲ್ಲ ತರ್ತೀವ್ರಿ.
ಎಂ ಸಿ ವಿಸ್ಕಿ. ಹಾ ದೇವ್ರಿಗೆ ನಮಗಲ್ಲ, ನಮಗ ಏನ್ ನಿನಗ್ ಗೊತ್ತಿಲ್ಲ. ನಾನು ಹೇಳಿ ಹತ್ತು ರೂಪಾಯಿ ಚಾ ಕುಡಿಯೋನು ನಮಗೇನಲ್ಲ, ದೇವ್ರಿಗೆಲ್ಲ ದೇವ್ರ ಕಾಲಾಗ ಒಂದು ಕಂಬ ಇದು ತರುವಾಗ ಯಾರ ಮುಂದೆ ಹೇಳುದಿಲ್ಲ
ಇದು ಯಾರ ಮುಂದೆ ಹೇಳುದಿಲ್ಲ.
ನಡೀತಾರೆ.
ಏನು. ಮತ್ತಿದೆಲ್ಲ ಮೊದಲು ತಂದು ಕೊಡ್ಬೇಕು ನೀ, ಆಮ್ಯಾಗೆ ನೌಕರಿ.
ಯಾವತ್ತು ತರೋದ್ರಿ ಇದಕ್ಕ?
ಇದಕ್ಕ ನಾಳೆಗೆ ಐತಾರ ಸೋಮವಾರ, ಬುಧವಾರ ದಿನ ತೊಂಬ. ಬುಧವಾರ ದಿನ ಸಂಜೆ ಮಾಡಿ ಹೊತ್ತು ಮುನಿಗ್ ಬರ್ಬೇಕಟ್ಟೆಲ್ಲ.
ಹಾ ರೀ, ನಡೀತಾರಿ
ಹಾ ಇವೆಲ್ಲ ಹಿಂದಿನ ತೊಂಬ ಆದ್ರ ಕರೆ ಮೊದಲು ಹೋಂತ ಮಸಾಲೆ ತೊಂಬ, ಕಂಬ ಅಡ್ ತೊಂಬ.
ನಡೀತಾರೆ.
ಬಂಗಾರ ಅನ್ನೋದಲ್ಲ ನೀ ನೌಕರಿ ಹತ್ತ ಬಳಕ ಹಾಕಕತ್ತಿ.
ಇಟ್ಟೆಲ್ಲ ಮಾಡಿದ್ರೆ ಖರೆ ಅದ್ರಿ, ಆದ್ರ ನನ್ನ ನೌಕರಿ ಯಾವ್ದು ಹತ್ತರಿ?
ನೌಕರಿ ಅಂತ ಇಂತ ನೌಕರಿ ಹತ್ತಲ್ಲ ನಿನಗ, ಗೋರ್ಮೆಂಟ್ ಜಾಬ್ ಹತ್ತ, ಗೋರ್ಮೆಂಟ್ ಜಾಬ್.
ಅದು ಯಾವ್ದ್ರ ನೌಕರಿ?
ರೈಲ್ವೆ ರೈಲ್ವೆ ನೋಡಿದ್ರ ಹೊಸ ರೈಲ್ವೆ ಬಿಟ್ಟ ಮೋದಿ ಈಗ. ಆ ಮೆಟ್ರೋ ಟ್ರೈನ್ ದಾಗ ಬಾತ್ರೂಮ್ ಬಾತ್ರೂಮ್ ತೊಳೆ ನೌಕರಿ ಹತ್ತ ನಿನಗ.
ಹಾ, ಈ ನೌಕರಿ ಹತ್ತ ಹನ್ನೊಂದ್ ತೊಲಿ ಬಂಗಾರ ಕೊಡ್ಬೇಕು ನಿನಗ.
ಏ ಮರೆ, ನಮ್ಗ ಅದನ್ನು ಸಿಕ್ಕಿಂಗಿಲ್ಲ ಓ ಮರೆ. ಶಿಷ್ಯಾಗಿ ಬಂದ ಒಂದ್ ಸಂಗತ್ ಕೂತಿದಿ ಇಲ್ಲಿ. ಒಂದ್ ರೂಪಾಯಿ ಬರ್ಲಿಕ್ಕೆ ದಕ್ಷಿಣ ಕೊಡಲ್ಲ ಯಾರು, ಬರೇ ಉದ್ರಿನಿ ಅವೆಲ್ಲ ಬರೀ. ನಿನ್ ಇನ್ನ ಚಲೋ ನಿನ್ ನಸೀಬ, ಇನ್ನ ಅದು ಬೇಡ್ರ ಸಿಗಂಗಿಲ್ಲ ಯಾರಿಗಿ.
ಹಾ ಹೇಳ ಶಿಷ್ಯ ಅವನಿಗೆ ಹಂಗ ಜರ ತಿಳಿಸಿ.
ಏ ಹೇಳಿದ.
ನಿನಗ್ ನೋಡು ತಮ್ಮ, ಅಂತ ನೌಕರಿನೂ ಸಿಗಂಗಿಲ್ಲ. ನಿನ್ ನಸೀಬ್ನ ನೌಕರಿನೇ ಇಲ್ಲ. ಕೈಯಾನ್ ಗೆರೆ ಎಳ್ಸ್ಕೊಂಡ್ ಕೂತಿದ್ ನೌಕರಿ ಯಾರು ಕೊಡ್ತಾರ? ಇಟ್ರ ಮೇಲೆ ನಾನು ತಿಳಿತದ. ಇದ್ದೂರ್ದಾಗ ಅದೊಂದ್ ಹಚ್ಚಿ ಕೊಡ್ತಾ ಮಾಡ್ಕೊಂಡ್ ತಿನ್ನೋ ಇದ್ರ ತಿನ್ನು.
ಓ ಓ ಮರೆ, ನೀಲಿದ್ದಾರ ಆಗಿದಿ. ನಿನ್ ನೌಕರಿ ಬೇಡ ನನಗೆ, ಯಾನು ಬೇಡ. ನಾ ಯಾವ್ದು ಹೊತ್ತಿಲ್ಲ, ಸಾಕ್ ನಂಗಿಲ್ಲ ಇದನ್ನ.
ಏ ಕೊಂಡ್ರು ಎಲ್ಲಿ ಹೋತಿ?
ಏ ಕೈ ಬಿಡು, ಕೈ ಬಿಡು, ಕೈ ಬಿಡು ಮೊದಲ ಕೈ ಬಿಡು ಹೋದ್.
ಸುಮ್ ಕೊಂಡ್ರು. ಏಯ್ ಸುಮ್ ಕೊಂಡ್ರ ನಾಯಿ ಹಂಗಿಲ್ಲಿ.
ಏಯ್ ಸುಮ್ಕೊಂಡ್ರಲೇ.
ಆ ಹೆಣ ಹೆಣ್ಮಕ್ಳ ಸಂಗಡ ಕಸಕ್ ಹೋಗೋದ್ ಬಿಟ್ಟು ಬಂದ ನಿನ್ ನೌಕರಿ ಇಸ್ಕೊಟ್ ಅಂತ ಹೇಳಿ ಇಸ್ಕೊಟ್ ತಂದ್ರು ಅದಕ್ಕೆ.
ಏ ಊದಾಕ್ ಊದಾಕ್ ಜರ ಊದಾಕ್. ಅದ್ ಬಂಡ್ರ ಒಂದರ.
ನೋಡ್ತಮ್ಮ, ನೀ ನೌಕರಿ ಇಡೀ ಬಿಡು ಅದು ನಂಗ್ ಗೊತ್ತಿಲ್ಲ. ನೀ ನನ್ ಹಚ್ಚ ಅಂದ್ರ ಹಚ್ಚ ಕೊಡ್ತಾ, ವಲ್ಲ ಅಂದ್ರ ನಾಯಿ ಹೆಂಗ ಸೋಮಿ ಯಾನ್ ಬೇಡ್ಕೊಂಡಿದೆಲ್ಲ ತಂದ್ ಕೊಡ್ಬೇಕು. ಯಾನ್ ಇದ್ದುದು ನಮ್ದು ಹೂ ಅಂತ ಅವೇನ್ ಹುಂಜ ಮಸಾಲಿ ಪ್ಯಾಂಟ ಅಂಗಿ ಹಾ ಕಂಬ ಅವೆಲ್ಲ ಮೊದಲು ಮೇನ್ ಅವು ವಸ್ತು ನಿನ್ನ ನಾಳೆಗ್ ತಂದು ಕೊಟ್ಟು ಮುಂದ್ ಹೋಗು.
ಏ ಕಂಬ ಹೇಳ. ಮುಂದ್ ಹೋಗು.
ಒಂದ್ ನೌಕರಿ ಬೇಕು ಅಂದಿ ಹನ್ನೊಂದ್ ತೊಲಿ ಬಂಗಾರ ಹಾಕು, ವಲ್ಲ ಅಂದ್ರ ಬಿಡು. ನಿನಗ್ ಮಾಡ್ಕೊಡು ಅಂದಿ ಕೊಡ್ತಾ, ಕೊಡು ಅಂದಿ ಪ್ರಸಾದ ಕೊಡ್ತಾ, ನಿಂಬಿಕೆ ಕೊಡ್ತಾ. ವಲ್ಲ ಅಂದಿ ಅಂದ್ರ ಮತ್ ನಾ ಕಂಬಿ ಕಟ್ಟಿ ಹಾಕ್ತ ಮತ್ ಹೇಳ್ತೀನ.
ಏಯ್ ಏ ಕೊಂಡ್ರು.
ಏ ನನ್ಗ ನಿನ್ ಧ್ಯಾನ ಮಾಡಿ ಬಿಡು. ಏ ಬಿಡು, ಕೈ ಕೊಡೆ.
ಏ ತಗೋ.
ಏ ಬಿಡು.
ಏ ತಗೋ ತಗೋ ತಗೋ.
ಅಯ್ಯಪ್ಪು.
ತಮ್ಮ ನಿನಗ್ ಬಿಟ್ರಿ ಅಲ್ಲ. ಏ ಶಶಿ ಅವನಿಗೆ ಹೊಟ್ಟೆ ಬಿಡ್ಲಿಕ್ ಹೋಗ್ಬೇಡ.
ಏ ಹೇ.
ಗಾಡಿ ಗಾಡಿ ಅವ್ನ್ ಗಾಡಿ ಇಟ್ಕೋ.
ಹಾ.
ಮೊದಲ್ ನೀ ಎಲ್ಲಾ ವಸ್ತು ನಮ್ದು ಏನಿದ್ದು ತಂದು ಕೊಟ್ರೆ ಬಿಡ್ತೇವ ನಿನಗ.
ಇಲ್ಲ, ಫೋನ್ ಪೇ ಮಾಡು.
ಹಾ ಫೋನ್ ಪೇ ಮಾಡಿದ್ರ ನಾವ್ ತರ್ತೇವ್, ಹೋಂತಾಗಿಂತ ಎಲ್ಲ ತರ್ತೇವ್ ನಾವ್, ದೇವ್ರಿಗೆ ಮುಟ್ಟಿಸ್ತೇವ್ ನಾವ್.
ಹಾ, ಎಲ್ಲ ಮುಡಿಸ್ತೇವ್.
ಏ ಎಂತ ಬೊಗುಟ್ ಸಾಬ್ ಇದ್ರಲ್ಲೇ ಮುಂಜಾನೆ ಒಂದ್ರ ಗಿರಾಕಿ ಸಿಕ್ಕವ ನಿಮ್ಗ? ಒಂದರ ಮಂದಿ ಕೊಡ್ಸ್ ಸಿಗತ್ ನಮ್ಗೇನ ಬಿಡ್ತಿರಲ್ಲ ಹಂಗೇನ?
ಸಾಡ್ಲಿ ಬಿಟ್ರಿ ಏನ್ ಬಾಳೆ ಮಾತಾಡ್ಲತ್ತಿದ್ಯಲ್ಲ, ಮಂದಿ ಕೂಡಿಸ್ತಾ ಇದು ಕೂಡಿಸ್ತಾ ಹೋಯ್ಕತಿಲ್. ನಮ್ಮೂರ ನಮಗ ನಮಗ ಅಂಜಿಕೆ ಹಾಕ್ತೀನಿ ಇಲ್ಲಿ ನಮಗ. ಏ ಶಿಷ್ಯ ಬಾಳೆ ಅದು ತೋರೋ ಇನ್ನು.
ಏ ತಗೋ ತಗೋ ತಗೋ.
ಯಾ ಮಾಡ್ತಿ? ಏ ಬಿಡು, ಏ ಸತ್ಗಿತ್ತಿತ್ ಬಿಡು. ಏನ್ ಗಪ್ಪೆ ತಂಡಿಗೆ ಐತಲ್ಲ. ಏಯ್ ಹೋಗತಮ್ಮ, ಮುಂಜಾನೆ ನಾಳೆಗೆ ಏನಿದು ತೊಗೊಂಡ್ ಬಾ. ನೋಡಿ ಏನೇನ್ ಮಾಡ್ತಿ. ನೌಕರಿ ಏನಿದ್ದು ನಿಂದ ಹೋಗಲೇಕ ಆದ್ರ ತಿಳಿತಿಲ್ಲ ನಿನಗ ಹೇಳುದು. ಅಡ್ ತೊಗೊಂಬಾ, ತಂದು ನಾಳೆ ಕೊಟ್ಟು ಹೋಗು. ಎಲ್ಲಿ ಬರ್ತಾವ ನಾವು ಒಯ್ದು.
ಇವ್ರಿಗೆ.
ಏಯ್.